ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾರ್ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಯಯಾತಿಯು ಸ್ವರ್ಗದಿಂದ ಭೂಮಿಗೆ ಬೀಳುವಾಗ ನೈಮಿಷ ಕ್ಷೇತ್ರದಲ್ಲಿ ಬಿದ್ದುದು. ಅಲ್ಲಿ ಯಾಗ ಮಾಡುತ್ತಿದ್ದ ಇವನ ಮೊಮ್ಮಕ್ಕಳು ತಮ್ಮ ಪುಣ್ಯ ಫಲವನ್ನು ಅವನಿಗೆ ಕೊಡುವುದಾಗಿ ಹೇಳಿದರು, ಅವನು ಸಮ್ಮತಿಸದಿದ್ದುದು. ಆಗ ಮಾಧವಿಯು ಬಂದು ಅವನಿಗೆ ಸಮಾಧಾನವನ್ನು ಹೇಳಿ ತನ್ನ ಮತ್ತು ಅವರ ಪುಣ್ಯ ಭಾಗಗಳನ್ನು ಕೊಟ್ಟುದು ಎಂಬ 121ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದರು ಈ ಕಥಾಭಾಗವನ್ನು ದುರ್ಯೋಧನಾದಿ ಕೌರವ ಪ್ರಮುಖರಿಗೆ ಹೇಳುತ್ತಿರುವರು. ಓ ಕೌರವೇಂದ್ರ, ಕೇಳು, ಯಯಾತಿಯ ಮುಖವು ಕಳೆಗಟ್ಟಿತು. ಸ್ವರ್ಗಲೋಕದಲ್ಲಿ ಕುಳಿತು ತಾನೇ ಶ್ರೇಷ್ಠನೆಂದು ಉಳಿದವರನ್ನು ತುಚ್ಛವಾಗಿ ಕಾಣುತ್ತಿದ್ದಾಗ ಸಹಜವಾಗಿಯೇ ಯಯಾತಿಗೆ ಅದರ ಸ್ವಂತ ಅನುಭವವು ಆಗುತ್ತದೆ. ಅವನು ಕುಳಿತಿದ್ದ ಹಾಗೆಯೇ ನೆಲೆದಪ್ಪಿ ತಾನಿದ್ದ ಸ್ಥಳದಿಂದ, ಅಂದರೆ ಆ ಸ್ವರ್ಗದಿಂದ ಜಾರಿದನು. ಆಸನದಿಂದ ಯಾರೋ ತಳ್ಳಿದಂತಾಯಿತು. ಮನಸ್ಸಿನಲ್ಲಿ ನಡುಕವು ಹುಟ್ಟಿತು. ಅವನ ಹೃದಯದಲ್ಲಿ ದುಃಖಾಗ್ನಿಯು ಜ್ವಲಿಸಿತು. ಅವನು ಧರಿಸಿದ್ದ ಪುಷ್ಪ ಮಾಲಿಕೆಗಳೆಲ್ಲ ಬಾಡಿಹೋದವು. ಅವನ ಬುದ್ಧಿಯು ಮಂಕಾಯಿತು. ಅವನು ಧರಿಸಿದ್ದ ಕಿರೀಟವು ತೋಳು ಬಳೆಗಳು ಕಳಚಿ ಬಿದ್ದವು. ತಲೆ ಸುತ್ತಿ ತಿರುಗುವಂತಾಯಿತು. ಶರೀರಾವಯವಗಳೆಲ್ಲವೂ ಸಡಿಲಿ ಹೋದವು. ಉಡಿಗೆ ತೊಡುಗೆಗಳೆಲ್ಲವೂ ಜಾರಿದವು. ಅವನು ಯಾರ ಕಣ್ಣಿಗೂ ಕಾಣದಂತಾದನು. ಅವನಿಗೂ ಒಮ್ಮೊಮ್ಮೆ ದೇವತೆಗಳು ಕಣ್ಣಿಗೆ ಬೀಳುವರು, ಮತ್ತೊಮ್ಮೆ ಯಾರೂ ಕಣ್ಣಿಗೆ ಕಾಣಿಸುತ್ತಿರಲಿಲ್ಲ. ಹೀಗೆ ಆತನು ಏನೂ ತಿಳಿಯದಂತೆ ಶೂನ್ಯ ಹೃದಯನಾಗಿ ಸ್ವರ್ಗದಿಂದ ಕೆಳಗೆ ಬೀಳುವ ಸಂದರ್ಭದಲ್ಲಿ ತನಗುಂಟಾದ ಅವಸ್ಥೆಯನ್ನು ನೋಡಿ ತನ್ನಲ್ಲಿ ತಾನು, ಅಯ್ಯೋ ಇದೇನು, ನಾನು ಧರ್ಮಕ್ಕೆ ವಿರುದ್ಧವಾಗಿ ಯಾವ ಪಾಪವನ್ನು ಮನಸ್ಸಿನಲ್ಲಿ ಯೋಚಿಸಿದೆನೋ, ಹೀಗೇಕೆ ನಾನು ಇದ್ದಕ್ಕಿದ್ದ ಹಾಗೆ ನೆಲೆದಪ್ಪಿ ಕೆಳಗೆ ಬೀಳುತ್ತಿರುವೆನು ಎಂದು ಚಿಂತಿಸುತ್ತಾ ತಳಿಸುತ್ತಿದ್ದನು. ಆಗ ಅಲ್ಲಿ ನೆರೆದಿದ್ದ ರಾಜರು, ಸಿದ್ಧಪುರುಷರು, ಅಪ್ಸರಸ್ಸುಗಳು ನಿರಾಧಾರನಾಗಿ ಕೆಳಗೆ ಬೀಳುತ್ತಿರುವ ಆ ಯಯಾತಿಯನ್ನು ಆಶ್ಚರ್ಯದಿಂದ ನೋಡುತ್ತಿರುವಷ್ಟರಲ್ಲಿ ಒಬ್ಬ ದೇವದೂತನು ಆ ಯಯಾತಿಯ ಬಳಿಗೆ ಬಂದು, ಪುಣ್ಯ ಫಲವು ತೀರಿದ ಮೇಲೆ ಜನರನ್ನು ಸ್ವರ್ಗದಿಂದ ಕೆಳಗೆ ತಳ್ಳತಕ್ಕ ಆ ಇಂದ್ರದೂತನು ಇಂದ್ರಾಜ್ಞೆಯಿಂದ ಯಯಾತಿಯ ಬಳಿಗೆ ಬಂದು, ಎಲೈ, ನೀನು ಬಹಳ ಮದೋನ್ಮತ್ತನು. ನೀನು ಎಂಥವರನ್ನು ತಿರಸ್ಕರಿಸದೆ ಬಿಟ್ಟವನಲ್ಲ. ನಿನ್ನ ಅಹಂಕಾರದಿಂದ ನೀನು ಸ್ವರ್ಗದಿಂದ ಭ್ರಷ್ಟನಾಗುತ್ತಿರುವೆ.
ಇನ್ನು ಮೇಲೆ ನಿನ್ನನ್ನು ಇಲ್ಲಿ ಯಾರೂ ಕಣ್ಣೆತ್ತಿ ನೋಡುವವರಿಲ್ಲ, ಹೋಗು, ಕೆಳಗೆ ಬೀಳು ಎಂದನು. ಆಗ ಯಯಾತಿಯು ಇಂದ್ರದೂತನನ್ನು ಕುರಿತು, ಅಯ್ಯ, ನಾನು ಸಜ್ಜನರ ಗುಂಪಿನಲ್ಲಿ ಬೀಳುವೆನು ಎಂದು ಮೂರಾವರ್ತಿ ಅದೇ ಮಾತನ್ನು ಹೇಳಿ ಮೊರೆಯಿಟ್ಟನು. ಕೊನೆಗೆ ಇಂದ್ರಾನುಗ್ರಹದಿಂದ ಅವನು ನೈಮಿಷಾರಣ್ಯದಲ್ಲಿ ಬಿದ್ದನು. ಈ ಸಮಯಕ್ಕೆ ಸರಿಯಾಗಿ ಅಲ್ಲಿ ಯಯಾತಿಯ ದೌಹಿತ್ರರಾದ, ಅಂದರೆ ಯಯಾತಿಯ ಮಗಳಾದ ಮಾಧವಿಯ ಮಕ್ಕಳಾದಂತಹ ವಸುಮನಸ್ಸು, ಪ್ರತರ್ಧನನು, ಉಶೀನರ ಪುತ್ರನಾದ ಶಿಬಿಯು, ಅಷ್ಟಕ ರಾಜನು, ಈ ನಾಲ್ಕು ಮಂದಿ ರಾಜರು ದೇವತೆಗಳ ತೃಪ್ತಿಗಾಗಿ ವಾಜಪೇಯವೆಂಬ ಒಂದು ಯಜ್ಞವನ್ನು ನಡೆಸುತ್ತಿದ್ದರು. ಅವರ ಯಜ್ಞ ಧೂಮವು ಸ್ವರ್ಗದ ದ್ವಾರವನ್ನು ಮುಟ್ಟುತ್ತಿತ್ತು. ಯಯಾತಿಯು ಬೀಳುವಾಗ ಪವಿತ್ರವಾದ ಆ ಯಜ್ಞ ಧೂಮವನ್ನು ಆಘ್ರಾಣಿಸುತ್ತಾ ಆ ಮಾರ್ಗವಾಗಿಯೇ ಕೆಳಗೆ ಬಿದ್ದನು. ಆಕಾಶದಿಂದ ಕೆಳಗೆ ಬೀಳುವ ದೇವಗಂಗೆಯಂತೆಯೂ ಭೂಮ್ಯಾಕಾಶಗಳೆರಡಕ್ಕೂ ತಗುಲಿಸಿದ ಧೂಮಮಯವಾದ ನದಿಯಂತೆಯೂ ಇದ್ದ ಆ ಹೊಗೆಯ ದಾರಿಯನ್ನೇ ಹಿಡಿದು ಆ ಯಜ್ಞ ಸ್ಥಳದಲ್ಲಿಯೇ ಬಿದ್ದನು. ಹೀಗೆ ಯಯಾತಿಯು ಒಳ್ಳೆಯ ತೇಜಸ್ವಿಗಳಾಗಿ ಯಜ್ಞಶೀಲರಲ್ಲಿ ಮೇಲೆನಿಸಿಕೊಂಡು ತನಗೆ ಬಂಧುಗಳಾಗಿ ನಾಲ್ಕು ಲೋಕಪಾಲಕರಿಗೂ ನಾಲ್ಕು ಯಜ್ಞಾಗ್ನಿಗಳಿಗೂ ಸಮಾನರಾದ ಆ ನಾಲ್ಕು ಮಂದಿ ರಾಜರ ನಡುವೆ ಬಿದ್ದನು. ಅಪೂರ್ವವಾದ ಕಾಂತಿಯಿಂದ ಜ್ವಲಿಸುತ್ತಿರುವ ಆತನು ಅಕಸ್ಮಾತ್ತಾಗಿ ಆ ರಾಜರ ನಡುವೆ ಬಿದ್ದುದನ್ನು ನೋಡಿ ಆ ನಾಲ್ವರು ರಾಜರು ಆಶ್ಚರ್ಯಗೊಂಡು ಅವನನ್ನು ಕುರಿತು, ಅಯ್ಯ, ನೀನು ಯಾರು? ನೀನು ಯಾರಿಗೆ ಬಂಧು? ಯಾವ ದೇಶಕ್ಕೆ ಅಥವಾ ನಗರಕ್ಕೆ ಸೇರಿದವನು? ನೀನೇನು ಯಕ್ಷನೋ, ದೇವನೋ, ಗಂಧರ್ವನೋ, ರಾಕ್ಷಸನೋ? ನಿನ್ನ ರೂಪವನ್ನು ನೋಡಿದರೆ ಮನುಷ್ಯನಂತೆ ತೋರುವುದಿಲ್ಲ. ನಿನಗೆ ನಮ್ಮಿಂದ ಆಗಬೇಕಾದ ಕಾರ್ಯವೇನು ಹೇಳು ಎಂದರು. ಆಗ ಯಯಾತಿಯು, ನಾನು ಹಿಂದೆ ರಾಜರ್ಷಿ ಎನಿಸಿಕೊಂಡಿದ್ದ ಯಯಾತಿಯು ಇದುವರೆಗೆ ಸ್ವರ್ಗದಲ್ಲಿದ್ದು ಪುಣ್ಯಕ್ಷಯದಿಂದ ಇಲ್ಲಿಗೆ ಬಿದ್ದೆನು. ನಾನು ಬೀಳುವಾಗ ಸಜ್ಜನರ ನಡುವೆ ಬೀಳಬೇಕೆಂದು ಕೋರಿದುದರ ಮೇಲೆ ಮಹಾತ್ಮರಾದ ನಿಮ್ಮ ನಡುವೆ ಬಿದ್ದೆನು ಎಂದನು. ಆಗ ರಾಜರು, ಓ ಪುರುಷ ಶ್ರೇಷ್ಠ, ನೀನು ಕೋರಿದ ಕೋರಿಕೆಯು ಸಾರ್ಥಕವಾಗಲಿ. ನೀನು ನಮ್ಮಲ್ಲಿ ಬಂದುದಕ್ಕೆ ನಮ್ಮೆಲ್ಲರ ಯಜ್ಞ ಫಲವನ್ನು ನಿನಗೆ ಕೊಡುವೆವು. ನಾವು ಕೊಡುವ ಧರ್ಮವನ್ನು ಸ್ವೀಕರಿಸು ಎಂದರು. ಅದಕ್ಕೆ ಆ ಯಯಾತಿಯು, ಎಲೈ, ನಾನು ಬ್ರಾಹ್ಮಣನಲ್ಲ, ಪ್ರತಿಗ್ರಹಕ್ಕೆ ನಾನು ಯೋಗ್ಯನಲ್ಲ, ನಾನು ಕ್ಷತ್ರಿಯನು. ಮತ್ತೊಬ್ಬರ ಪ್ರಯೋಜನವನ್ನು ಕೆಡಿಸಿ ಅದರಿಂದ ಸ್ವಪ್ರಯೋಜನವನ್ನು ಹೊಂದುವುದಕ್ಕೆ ನನ್ನ ಬುದ್ಧಿಯು ಸಮ್ಮತಿಸಲಾರದು ಎಂದನು. ಹೀಗೆ ಸಂಭಾಷಣವು ನಡೆಯುತ್ತಿರುವಾಗಲೇ ಕಾಡು ಮೃಗಗಳ ಚರ್ಯೆಯಿಂದ ಅಲ್ಲಲ್ಲಿ ಸುತ್ತುತ್ತಿದ್ದ ಆ ಯಯಾತಿಯ ಮಗಳಾದ ಮಾಧವಿ ಎಂಬುವಳು ಎದುರೆಚ್ಛೆಯಾಗಿ ಆ ಯಜ್ಞ ಸ್ಥಳಕ್ಕೆ ಬಂದು ಸೇರಿದಳು. ಆ ರಾಜರೆಲ್ಲರೂ ಅವಳನ್ನು ಕಂಡೊಡನೆ ತಟ್ಟನೆ ಎದಿರೆದ್ದು, ಅಮ್ಮ, ನೀನು ಇಲ್ಲಿಗೆ ಬಂದ ಕಾರ್ಯವೇನು? ನಮ್ಮಿಂದ ನಿನಗೆ ಆಗಬೇಕಾದ ಕಾರ್ಯವೇನು? ಅದನ್ನು ಆಜ್ಞಾಪಿಸು. ಎಲೆ ತಪಸ್ವಿನಿ, ನಾವೆಲ್ಲರೂ ನಿನ್ನ ಮಕ್ಕಳಲ್ಲವೇ ಎಂದರು.
ಈ ಮಾತನ್ನು ಕೇಳಿ ಅವಳು ಸಂತೋಷಗೊಂಡು ಅವರ ನಡುವೆ ತನ್ನ ತಂದೆಯಾದ ಯಯಾತಿಯು ಇರುವುದನ್ನು ನೋಡಿ ಅವನಿಗೆ ತಲೆಬಗ್ಗಿ ನಮಸ್ಕರಿಸಿದಳು. ಆಮೇಲೆ ಆ ತಾಪಸಿಯು ತನ್ನ ಮಕ್ಕಳಾದ ಆ 4 ಮಂದಿ ರಾಜರ ತಲೆಯನ್ನು ಸವರಿ ತಂದೆಯಾದ ಯಯಾತಿಯನ್ನು ಕುರಿತು, ಓ ಜನಕ, ನೀನು ಇವರನ್ನು ಅನ್ಯರೆಂದು ತಿಳಿಯಬೇಡ. ಈ 4 ಮಂದಿಯು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದವರು. ಇವರು ನಿನಗೆ ಸಾಕ್ಷಾತ್ತಾಗಿ ದೌಹಿತ್ರರು. ನಿನಗೆ ಸದ್ಗತಿಯನ್ನು ಹೊಂದಿಸಬೇಕಾದವರು ಇವರೇ. ನೀನು ಇಲ್ಲಿಗೆ ಬಂದುದು ನಿನ್ನ ಅದೃಷ್ಟವೇ. ನಾನು ನಿನ್ನ ಮಗಳಾದ ಮಾಧವಿ. ರಾಜೇಂದ್ರ, ಇವರು ಕೊಡತಕ್ಕ ಪುಣ್ಯ ಫಲವನ್ನು ನೀನು ಪ್ರತಿಗ್ರಹಿಸು. ನಾನು ನನ್ನ ಧರ್ಮದಲ್ಲಿ ಅರ್ಧ ಭಾಗವನ್ನು ನಿನಗೆ ಕೊಡುವೆನು. ಲೋಕದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳಿಂದ ಲಭಿಸುವ ಫಲಗಳಿಗೆ ಭಾಗಿಗಳಾಗತಕ್ಕವರೇ. ಅದಕ್ಕಾಗಿಯೇ ನಿನ್ನಂತೆ ಎಲ್ಲರೂ ಲೋಕದಲ್ಲಿ ದೌಹಿತ್ರರನ್ನು ಅಪೇಕ್ಷಿಸುವರು ಎಂದನು. ಇದನ್ನು ನೋಡಿ ಆ 4 ಮಂದಿ ರಾಜರಿಗೂ ಆಶ್ಚರ್ಯವಾಯಿತು. ಆಗ ಅವರು ತಾಯಿಗೂ ಮಾತಾಮಹನಾದ ಯಯಾತಿಗೂ ನಮಸ್ಕರಿಸಿ ಗಂಭೀರ ಸ್ವರದಿಂದ ಅವನನ್ನು ಕುರಿತು, ರಾಜೇಂದ್ರ, ನಿನಗೆ ನಾವು ಅನ್ಯರಲ್ಲ, ನಾವು ನಿನ್ನ ದೌಹಿತ್ರರು. ರಾಜಧರ್ಮಗಳಿಂದಲೂ ರಾಜಗುಣಗಳಿಂದಲೂ ಸತ್ಯಶೀಲಾದಿಗಳಿಂದಲೂ ಕೂಡಿದವರು. ನಮ್ಮ ಯಜ್ಞ ಫಲವನ್ನು ನೀನು ಸ್ವೀಕರಿಸಿ ನೀನು ತಿರುಗಿ ಸ್ವರ್ಗಕ್ಕೆ ಏರುವವನಾಗು ಎಂದರು. ಇಷ್ಟರಲ್ಲಿಯೇ ಗಾಲವನು ಕೂಡ ಅಕಸ್ಮಾತ್ತಾಗಿ ಅಲ್ಲಿಗೆ ಬಂದು ಸೇರಿದನು. ಅವನು ಯಯಾತಿಯನ್ನು ಕುರಿತು, ಮಹಾರಾಜ, ನನ್ನ ಪುಣ್ಯ ಫಲದಲ್ಲಿಯೂ ನೀನು 8ನೆಯ ಒಂದು ಭಾಗವನ್ನು ಸ್ವೀಕರಿಸಿ ತಿರುಗಿ ಸ್ವರ್ಗಕ್ಕೆ ಹೋಗಿ ಸೇರು ಎಂದನು. ಇದು 121ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.